ಒಂದ್ಸಲ ಹಾಗೆ ಎಡುವುದಷ್ಟು ಹೊತ್ತಿಗೆ ನಿಮಗೆ ಸ್ವಲ್ಪ ಸ್ವಲ್ಪ ಹಂಬಲ ಆಗುವುದು.
ಅಜ್ಜಿ, ಯಾವುದು
ಯಾವ ಎಡವುವಾಗ ಯಾವತ್ತು ಸ್ವಲ್ಪದಲ್ಲಿ ಎಡುವುದಿಲ್ಲ, ಹೆಚ್ಚಾದ ಮೇಲೆ ಎಡುವುದು.
ಅನುಭವ ಇಲ್ಲ.
ಅಪ್ಪನ ಕೇಳಿ ಹೇಳ್ತಾ. ಒಂದು ವೇಳೆ ನಾನು ಹೇಳೋದ್ರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದ್ರೆ
ಆದ್ರೆ
ಆದ್ರೆ
ಮದುವೆ ಹೇಗಾಗ್ತದೆ ನೋಡ್ತೇನೆ.
ಅಂದ್ರೆ
ಮದುವೆ ಹೇಗಾಗ್ತದೆ?
ಇದು ಅರ್ಥ ಆಗ್ಲಿಲ್ಲ.
ಮದುವೆ ನಿಲ್ಲಿಸ್ತೆ.
ಅದೇನು ಮದುವೆ ನಿಲ್ಲಿಸ್ತೀರಿ?
ಅದೆಲ್ಲ ನ್ಯಾಯವೇ?
ಅಲ್ಲ, ನಾನು ನಿಮ್ಗೆ ಎಂತ ತೊಂದರೆ ಕೊಡುವುದಿಲ್ಲ, ನಾ ಆತ್ಮಹತ್ಯೆ ಮಾಡಿಕೊಂಡು
ಅಜ್ಜಿ ಅಜ್ಜಿ ಅಜ್ಜಿ, ಮದುವೆ ಆದ್ರೆ ಮುಗೀಲಿ ಅಜ್ಜಿ.
ಮದುವೆ ನಿಲ್ಲಿಸ್ಬೇಕು ಒಳ್ಳೆ ಮಾಡುವುದು ಬಿಟ್ಟರೆ ಮದುವೆ ಮುಗಿಲ್ಬೇಕು ಅಂತ ಹೇಳೋದಲ್ಲ ನಾನು.
ನಿಮ್ಮ ಕಾರ್ಯಕ್ರಮ ಆಮೇಲೆ ಇಟ್ಕೊಳ್ಳಿ.
ಯಥಾರ್ಥಕ್ಕೆ ನಾನೇ ಬಡ್ದುಕೊಂಡು ಮುದುಕರು ನಡೆದಾಗ ನಡೆದೇ ಬಿಡ್ತದೆ. ನೀವು ಹಾಗೆ ಬರಲೇ ಇಲ್ಲ, ಹೀಗೆ ಮಾಡ್ಕೊಂಡೇ ಬಂದ್ರಿ. ಹೇಳಿ ಹೇಳಿ.
ನಮ್ದೆಲ್ಲ ಹಾಗೆ.
ಅಲ್ಲ, ನಮ್ದು ಇದು ಹಳತಾಗುದಲ್ಲ ಅಂತ ನಮ್ದು ನೋಡಿದ ಅರ್ಥ ಮಾಡ್ಕೊಳ್ಳಿ. ಏನಿದ್ರು ಹೀಗೆ ಹೋಗುದೇ ಗತಿ ಇಲ್ಲ. ನೀವು ಯಾರು ಸುಳ್ಳಲ್ಲ, ಇಲ್ಲಿ ಎಂತ ಕೆಲಸ ಮಾಡ್ಕೊಂಡಿದ್ದೀರಿ ನೀವು?
ನಮ್ಮಮ್ಮ ರಾಜಮಾತೆ,
ಅಯ್ಯೋ ಅಮ್ಮ ತಾಯಿ, ಅಯ್ಯೋ ಅಂದ್ರೆ ಈ ಎಲ್ಲ ಈ ಕಾರ್ಯಕ್ರಮ ಹೀಗೆ ಆಗಬೇಕು, ನಿರೂಪಣೆ ಇವ್ರದೇಯ.
ಅವರದ್ದೇ ಆಸೆ, ಶ್ರೀಗರು ಬರಬೇಕು, ಸತ್ಕಾರ ಸಪ್ತಾಹ ಆಗಬೇಕು. ಇವರದ್ದು ಇವರಿಂದಲೇ ಆಗಿ.
ಹೇ ದೇವಿದಾಸ, ಏನ್ ತಯಾರಿ ಮಾಡ್ಬಿಟ್ಟ.
ಪ್ರಪಂಚ ನೋಡು, ಯಾವ ಅಧಿಕಾರದಲ್ಲಿಲ್ದೆ ಹೋದವ ಜನ ಸುಲಿಗೆ ಮಾಡುವವನೇ ತನ್ನ ಮಗನ ಮದುವೆಗೆ ಕೋಟಿ ಕೋಟಿ ವೆಚ್ಚ ಮಾಡಿ ಎಷ್ಟೋ ದಿನ ಮಾಡುವಾಗ ಮಹಾರಾಜರ ಮನೆ ಮದುವೆ.
ಹೌದು ಹೌದು, ಅಂದ್ರೆ ಪಾಪ ಸುಲಿಗೆ ಮಾಡುವವರಲ್ಲ.
ಅಷ್ಟು ತೋರಿಸಬೇಕು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಒಂದೊಂದೇ ಪ್ರಶ್ನೆ ಕೇಳು.
ಅಲ್ಲ, ತಾವು ಯಾವ ಆಹಾರ ಸೇವನೆ ಮಾಡ್ತೀರಿ?
ನಾನು ಮಿಶ್ರ ಸಂಯುಕ್ತ ಆಹಾರ.
ಮಿಶ್ರ
ಸಂಯುಕ್ತ, ಈ ಬರೇ ಬೇಳೆಕಾಳಿನ ಮಿಶ್ರ ಅಲ್ಲ, ಎಲ್ಲ ಮಿಶ್ರ ಸಂಯುಕ್ತ.
ಸಸ್ಯಾಹಾರ ಅಷ್ಟೇ ಅಲ್ಲ, ಎರಡೂ ಸೇರಿಸಿ ಬಂತು.
ಹೌದು,
ಯಾವುದು ಅಂತ ನಾವು ಹುಡುಕ್ಬೇಕು ಅದರಲ್ಲಿ.
ಅದು ಬೇಕಾದ್ರೆ ನೀವು ಹುಡುಕೋ ಮಾರ್ರೆ, ಒಂದಿನ ಬಾ.
ಅಂತೂ
ನೀ ನನ್ನ ಅಮ್ಮಂತ ಕರೀಲಿಕ್ಕೆ ಕಾರಣ ಯಾರು? ಯಾರು
ಯಾರು?
ಯಾರು?
ನಮ್ಮ ತಂದೆಯವರು.
ನಿನ್ನ ತಂದೆಗೆ ನಾನು ಯಾರಾಗಬೇಕು?
ಅದೆಲ್ಲ ನಮ್ಮಲ್ಲೆಲ್ಲ ಕೇಳುವುದನ್ನ
ನಿನ್ನಪ್ಪ ನನ್ನ ಆವಾಗ ಇಟ್ಕೊಳ್ಳದೆ ಹೋಗಿದ್ರೆ ನೀನೆಲ್ಲ ನನ್ನ ಮಕ್ಕಳಾಗಿರ್ತಿದ್ದೆ.
ಯಾಕೆ ಆ ರೀತಿ ಪ್ರಚಾರ ಮಾಡಿಕೊಳ್ಳುವುದಕ್ಕೆ ಹೋಗ್ತೀಯ? ಈಗ ರಾಜಮಾತೆ ಎನ್ನುವುದಾಗಿ ಭಾವಿಸ್ತಾ ಇದ್ದದ್ದು ತಾಯಿ ಎನ್ನುವುದಾಗಿ ನಂಬಿದವ, ಹೌದಾ ಅಲ್ಲ?
ಹಾ ಹಾ ಹಾಗಿದ್ರೆ ನಾನೊಬ್ಬ ಹಿರಿಯವಳಿದ್ದೇನೆ ಅನ್ನುವ ಪರಿಜ್ಞಾನ ನಿಮಗಿರಬೇಕೋ ಬೇಡವೋ?
ಅಲ್ಲ, ಏನು
ಮಗಳಲ್ಲಿ ಅದರ ಕುರಿತಾಗಿಯೇ ಮಾತನಾಡುವುದಕ್ಕೆ ಮುಂದಾದದ್ದಮ್ಮ.
ಹಾ, ನಾನೊಬ್ಬ ಹಿರಿಯವಳಿದ್ದೇನೆ.
ಇದ್ದೇವೆ.
ಈಗ ನನಗೊಂದು ಮಾತು ತಿಳಿಸದೆ ನೀನು ಅವಳ ಮದುವೆ.
ಅಮ್ಮ, ಯಾವ ಕೆಲಸವನ್ನು ಮಾಡುವಂತ ಹೊತ್ತಿನಲ್ಲಿಯೂ ನಿನ್ನಲ್ಲಿ ಕೇಳಿಯೇ ಹೊರಟವ ನಾನು. ಆದ್ರೆ ಇಲ್ಲಿ ಸ್ವಲ್ಪ ಎಡವಿದ್ದು ಹೌದು ತಾಯಿ.
ಕೆಲವೊಂದ್ಸಲ ಹಾಗೆ ಎಡುವುದಷ್ಟು ಹೊತ್ತಿಗೆ ನಿಮಗೆ ಸ್ವಲ್ಪ ಸ್ವಲ್ಪ ಬಲಾಗುವುದು.
ಅಜ್ಜಿ, ಯಾವುದು
ಯಾವ ಎಡವುವಾಗ ಯಾವತ್ತು ಸ್ವಲ್ಪದಲ್ಲಿ ಎಡೆಯುವುದಿಲ್ಲ, ಹೆಚ್ಚಾದ ಮೇಲೆ ಎಡುವುದು.
ಅನುಭವ ಇಲ್ಲ.
ಅಪ್ಪನ ಕೇಳಿ ಹೇಳ್ತಾ
ಅಜ್ಜಿ, ನಿಮ್ಮನ್ನು ಮರೀಲಿಲ್ಲ. ಯಾವ ಕಾರ್ಯಕ್ರಮ ಮಾಡುವುದಾದ್ರೂ ಕಾರ್ಯಕ್ರಮದ ಮೊದಲು ಎಲ್ಲೆಲ್ಲಿ ಕಾಯಿ ಇಡಬೇಕು ಅಲ್ಲೆಲ್ಲ ಕಾಯಿ ಇಟ್ಟರೆ ಮಾತ್ರ ಕಾರ್ಯಕ್ರಮ ಒಳ್ಳೇದಾಗ್ತದೆ ಅಂತ ಅಪ್ಪನಿಗೆ ಗೊತ್ತುಂಟು. ನಿಮ್ಮನ್ನು ಮರೀತಾರ ಅವರು?
ಅಲ್ಲ, ನನ್ನ ತಲೆ ಮೇಲೆ ಕಾಯಿ ಇರಲಿಲ್ಲಲ್ಲ. ಓ, ಒಡೆಯುವ ಲೆಕ್ಕಾಚಾರದಲ್ಲಿ.
ಅದಲ್ಲ ಅಮ್ಮ, ಗುರು ಹಿರಿಯರು ನಿರ್ಧರಿಸಬೇಕು ಮದುವೆ.
ಹೌದು.
ಆ ಕಾರಣಕ್ಕಾಗಿಯೇ ನಿಮಗೆ ಸಿಟ್ಟು ಬಂದಿದೆ ಅಂತ ನನಗೆ ಸ್ಪಷ್ಟ ಅರ್ಥ ಆಯ್ತು.
ಈಗ ನೀವು ಇಲ್ಲಿವರೆಗೆ ಏನು ಮಾತಾಡಿದ್ದೀರಿ ಅದು ಒಂದು ಈ ಪ್ರಸಂಗಕ್ಕೆ ಸಂಬಂಧ ಇಲ್ಲ,
ಅಲ್ಲ, ಒಂದು ಬರೆಸಿದ್ದೇವೆ, ಗುರು ಹಿರಿಯರ ಅನುಮತಿಯಂತೆ ನಿಶ್ಚಯಿಸಲಾಗಿದೆ.
ಆಗುದಿಲ್ಲ. ಹಾಗಿದ್ರೆ ನನ್ನಲ್ಲಿ ಯಾಕೆ ಕೇಳಲಿಲ್ಲ?
ಅಮ್ಮ, ಏನು
ಈಗ ಒಂದು ಮಾತು ಹೇಳ್ತೇನೆ, ಈಗ ಇಲ್ಲಿವರೆಗೆ ನೀವು ಮಾತಾಡಿದ್ರಲ್ಲ, ಯಾಕೆಂದ್ರೆ ನಿನಗೂ ಒಂದು ಅಧಿಕಾರ ಉಂಟು, ನೀ ನನ್ನನ್ನು ತೇಜೋವಧೆ ಮಾಡಿದೆ ಅಂತ.
ಯಾಕೆ ಆ ರೀತಿ ತಪ್ಪು ತಿಳಿತೀಯ ತಾಯಿ?
ಕಡೆ ಮುಂದುಂಟು, ನೀ ನನ್ನನ್ನು ತೇಜೋವಧೆ ಮಾಡಿದೆ ಅಂತ ನಾನು ನಿನ್ನನ್ನು ಮಾನನಷ್ಟ ಮೊಕದ್ದಮೆಗೆ ಹಾಕುವುದಿಲ್ಲ.
ಭರವಸೆ ಉಂಟು ನನಗೆ
ಹಾಗಾಗಿ ಇನ್ನು ಮುಂದೆ ಇದಿಷ್ಟಾದದ್ದಾಯ್ತು ಬಿಡಿ. ಇನ್ನು ಮುಂದೆ ಇಡುವ ಈ ಕಾರ್ಯಕ್ರಮದ ಪ್ರತಿಯೊಂದು ಹೆಜ್ಜೆಯು ನನ್ನ ನಿರ್ದೇಶನದಂತೆ ನಡೆಯತಕ್ಕದ್ದು.
ತಾಯಿ. ನಿಮ್ಮನ್ನು ಕೇಳಬೇಕು ಎನ್ನುವ ಉದ್ದೇಶ ಅಷ್ಟೇ ಇಲ್ಲಿವರೆಗೆ ಬಂದದ್ದಿತ್ತು. ಈಗ ನೀವೇ ಆ ರೀತಿ ಆಡ್ತೀರಿ ಅಂತ ಆದ್ರೆ ನೀವು ಹೇಗೆ ಹೇಳಿದ್ರ ಆಗ ನಾವು ಮುಂದುವರಿತೇವೆ.
ಒಂದು ವೇಳೆ ನಾನು ಹೇಳೋದ್ರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದ್ರೆ
ಆದ್ರೆ
ಆದ್ರೆ
ಮದುವೆ ಹೇಗಾಗ್ತದೆ ನೋಡ್ತೇನೆ.
ಅಂದ್ರೆ
ಮದುವೆ ಹೇಗಾಗ್ತದೆ?
ಇದು ಅರ್ಥ ಆಗಲಿಲ್ಲ.
ಮದುವೆ ನಿಲ್ಲಿಸ್ತೆ.
ಅದೇನು ಮದುವೆ ನಿಲ್ಲಿಸ್ತೀರಿ?
ಅದೆಲ್ಲ ನ್ಯಾಯವೇನು
ಅಲ್ಲ, ನಾನು ನಿಮಗೆ ಎಂತ ತೊಂದರೆ ಕೊಡುವುದಿಲ್ಲ, ನಾ ಆತ್ಮಹತ್ಯೆ ಮಾಡಿಕೊಂಡು
ಅಜ್ಜಿ, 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 ಮದುವೆ ಆದ್ರೂ ಮುಗೀಲಿ ಅಜ್ಜಿ,
ಮದುವೆ ನಿಲ್ಲಿಸ್ಬೇಕು ಒಳೆ ಮಾಡುವುದು ಬಿಟ್ಟರೆ ಮದುವೆ ಮುಗಿಲ್ಬೇಕು ಅಂತ ಹೇಳುತ್ತಲ್ಲ ನಾನು.
ನಿಮ್ಮ ಕಾರ್ಯಕ್ರಮ ಆಮೇಲೆ ಇಟ್ಟುಕೊಳ್ಳಿ.
ಒಂದು ಕೆಲಸ ಮಾಡು, ನಾ ಮೊದಲು ಆತ್ಮಹತ್ಯೆ ಮಾಡಿಕೊಳ್ತೇನೆ, ನನ್ನ ಕಾರ್ಯಕ್ರಮದಲ್ಲಿ ಅವನ್ ತಂದು ನೀನೇ ಮಾಡು.
ಅಮ್ಮ? ಹಾಗೆಲ್ಲ ತಪ್ಪು ಭಾವಿಸಬಾರದು. ನೀವು ಹೇಗೆ ಹೇಳ್ತೀರೋ ಆಗ ನಾವು ಮುಂದುವರಿತೇವೆ ತಾಯಿ.
ಹಾಗಿದ್ರಿಂದ ನಾವು ಮರ್ಯಾದಿತವಾಗಿ ಈ ಕಾರ್ಯಕ್ರಮವನ್ನ
ಆದ್ರೆ ಒಂದು ಬರೇ ನಮ್ಮಲ್ಲಿ ನಿರ್ಧಾರ ಆಗಿದೆ ಬಿಟ್ರೆ ಈ ಬೀಗರ ಮಾತುಕತೆ ಎಲ್ಲ ಆಗ್ಲಿಲ್ಲಮ್ಮ.
ಈಗ ಮದುವೆ ಒಂದು ಉಂಟಲ್ಲ, ಈ ಮದುವೆ ಮಾಡಬೇಕು, ಅದಕ್ಕೊಂದು ರೀತಿ ನೀತಿ ನಿಬಂಧನೆ.
ಹೇಗೆ ಅಂತ ಹೇಳ್ಬೇಕು?
ಅರಸು ಮನೆತನದ ಮದುವೆ ಇದು.
ಹೌದು ಹೌದು,
ನಿನಗಿದ್ದದ್ದು ಎಷ್ಟು ಮಗಳು ಅಲ್ವಾ?
ಒಬ್ಬಳೇ ಇದ್ದ.
ಹೇಗೂ ಹಾಗೂ ಮದುವೆ ಮಾಡಬಾರ್ದು. ನನ್ನ ನಿರ್ದೇಶನ ಹೀಗೆ, ಇದು ಒಂದೋ ಎರಡೋ ದಿವಸದ ಮದುವೆ ಆಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ.
ಹೇಗೆ? ಹೌದಾ?
ಇವ
ನಿರಂತರವಾಗಿ ನಡೀತಾ ಇರುವುದಾ?
ನಿರಂತರವಾಗಿ ಮದುವೆನೇ ಮಾಡ್ತಿದ್ದು ನಿಮ್ಮ ಮೊಮ್ಮಕ್ಕಳು ನೋಡೋದು ಯಾವಾಗ?
ಹಾಗಲ್ಲ, ಮದುವೆಯ ಸಪ್ತಾಹ
ಅದೇ ಸಪ್ತಾಹ.
7 ದಿವಸದ ಮದುವೆ, 7 ದಿವಸ ಆಗಬೇಕು. ಒಂದೆರಡು ದಿವಸದಲ್ಲಿ ಮದುವೆ ಮುಗಿಸಬಾರ್ದು. ಯಾಕೆಂದ್ರೆ ಆ ಪಾಕ
ಹಿಂದೆ ಆಗಿರ್ಲಿಕ್ಕಿಲ್ಲ, ಮುಂದೆ ಆಗ್ಲೂಬಾರ್ದು.
ಆಗ್ಲೂಬಾರ್ದು. ಯಾಕೆ? ಒಂದು ದಿನ ಬೀಗರು ಬರಬೇಕು, ಆಮೇಲೆ ಈ ನಮ್ಮ ಬೀಗರ ಒಂದು ಪಂಥ, ನಾಟ್ಯ, ವ್ಯಾಯಾಮ ಎಂಥದ್ದು ಆ ಸ್ಪರ್ಧೆ ನಡಿಬೇಕು,
ವಿವಿಧ ವಿನೋದಾವಳಿಗಳು ನಡೆಯುವಂಥದ್ದು.
ಹಾ, ಅದು ಮಾಡಬೇಕು. ಅದೆಲ್ಲ ಆದಮೇಲೆ ಮದುವೆ.
ಹೌದಾ? ಆಗ್ಲಿ ತಾಯಿ, ಹೇಗೆ ಹೇಳ್ತೀಯ ಹೇಗೆ?
ಆದ್ರೆ ಒಂದಜ್ಜಿ, ಅದಕ್ಕೆಲ್ಲ ಅವರಿಗೆ ಸಮಯ ಇರಬೇಕಲ್ಲ, ಅವರಿಗೆಲ್ಲ ತಿಳಿಸಿ ಆಗ್ಲಿಲ್ಲ ಅವ್ರು ಬರಲಿಲ್ಲ ಅಂತ ಹೇಳಿದ್ರೆ.
ಅವ್ರಿಗೆ ವಿಷಯ ಹೇಳಿದ್ರೆ ಆಯ್ತು, ಒಪ್ತಾರೆನ್ನುವ ಭರವಸೆ ಇದೆ ನನಗೆ.
ನೋಡು, ಹೆಣ್ಣು ಬೇಕು, ಮೊದಲೇ ಬೇಕು ಅಂದರೂ ಹೆಣ್ಣು ಸಿಕ್ಕುವುದಿಲ್ಲ. ಎಲ್ಲಾರು ಒಂದು ಸಿಕ್ಕಿದ್ರು 10 ದಿನ ಉಳಿಯುವುದೂ ಇಲ್ಲ. ಅದು ಇಂಥದ್ದೊಂದು ಸಿಗ್ತದೆ ಅಂದರೆ ಯಾರು ಬಿಡ್ತಾರೆ? ಹಾಗೆ ನೋಡು, ಈ ವಿಷಯದಲ್ಲಿ ನೀ ತಲೆ ಬಿಸಿ ಮಾಡಬೇಡ, ಅಪ್ಪಯ್ಯ ನೋಡ್ಕೊಳ್ತಾರೆ, ನಾನಿದ್ದೇನೆ.
ಆಗ್ಲಿ. ಹಾ ಹಾ, ಅದು ಮುಖ್ಯ.
ಹೌದೌದು,
ನಿನ್ನ ಮಾತು ಮೀರಿದ್ರ ನಾ ಎದೆ ಮುಂದೆ ಮಾಡ್ಕೊಳ್ತಾರೆ, ಯಾಕೆ ಒಪ್ಪುವುದಿಲ್ಲ ಅಂದ್ರೆ ನನ್ನನ್ನು ಒಪ್ಪಲೇಬೇಕು ಅವರು.
ಒಪ್ತಾರೆನ್ನುವ ಭರವಸೆ ನನಗಿದೆ.
ಅಲ್ಲ, ನನ್ನ ಮಾತನ್ನು ಒಪ್ಪಲೇಬೇಕು
ಅಂದ್ರೆ
ಅಂದ್ರೆ ನಾ ಹೇಳಿದ ಮೇಲೆ ಒಪ್ಪಲೇಬೇಕು.
ಒಪ್ಪದೆ ಹೋದ್ರೆ
ಒಪ್ಪದೆ ಹೋದ್ರೆ ಹೆಣ್ಣಿಲ್ಲ.
ಆ ನೆಲೆಯಲ್ಲಾದ್ರೂ ಒಪ್ಪಿಯೇ ಒಪ್ಪುತ್ತಾರೋ?
ನಿನಗೆ ಮದುವೆ ಇದ್ದು ಹೋದ್ರೂ ಅಡ್ಡಿಲ್ಲ,
ಅದೇ
ಇಲ್ಲ ತಾಯಿ, ವಿಶೇಷ ರೀತಿಯ ಮದುವೆ ಅಂತಾದ್ರೆ ಅವ್ರು ಒಪ್ತಾರೆ ಎನ್ನುವ ಭರವಸೆ ನನಗಿದೆ.
ಅವನಿಗೆ ಹೆಣ್ಣು ಯಾವುದು? ಹೌದಲ್ಲ?
ನಾಳೆ ದಿನವೇ ಬರ್ತಾರ ಅವರು.
ಯಾರು? ಹಾಗಾಗಿ ನಾಳೆ ದಿನವೇ ಬರಬೇಕು ಅಂತ ಹೇಳಿ ಕಳಿಸು. 7 ದಿವಸದ್ದು
ನಮ್ಮ ಸಿದ್ಧತೆ ಆಗ್ಬೇಕಲ್ಲ ಇಲ್ಲಿ.
ನಮ್ಮ ಸಿದ್ಧತೆ ಮಾಡುವ ಆಳುಮಕ್ಕಳಿದ್ದಾರೆ, ಹಾಗಾಗಿ ಆ ಸಿದ್ಧತೆ ಮಾಡಬೇಕು.
ಹೌದಾ?
ಬನ್ನಿ, ಬಂದು ಮಾತಾಡಬಾರ್ದು.
ಆ, ಆ, ಆ,
ನಮೋ ನಮಃ, ನಮೋ ನಮಃ. ಅಮ್ಮ ಇಲ್ಲಿ ನೋಡಿ, ಇದು ಅಯ್ಯೋ ನಮ್ಮ ಹಣೆ ಬರ, ನಂಬದಿದು ಒಂದು ಹಳೇದು ಹಿಡ್ಕ ಬರ್ಬೇಕು.
ಹಳೇದಲ್ಲ, ಇದು ಅನುಭವಕ್ಕೆ ಹಣ್ಣಾದದ್ದು.
ಅಲ್ಲ, ನಂಗೆ ಗೊತ್ತಿಲ್ಲ, ಅದು ಎಲ್ಲೋ ಜೇನುತುಪ್ಪ ತಾಕಿತು ಅಂತ ಅದು ಮತ್ತೆ ಹಣ್ಣಾದದ್ದಲ್ಲ ಅಂತ ನೀವು ಹೇಳುವುದೇ ಬೇಡ.
ಕೆಲವರಿಗೆ
ಯಥಾರ್ಥಕ್ಕೆ ನಾನೇ ಬಗ್ದುಕೊಂಡು ಮುದುಕರು ನಡೆದಾಗ ನಡೆದೇ ಬಿಡ್ತದೆ. ನೀವು ಹಾಗೆ ಬರಲೇ ಇಲ್ಲ, ಹೀಗೆ ಮಾಡ್ಕೊಂಡೇ ಬಂದ.
ನಮ್ದೆಲ್ಲ ಹಾಗೆ.
ಅಲ್ಲ, ನಮ್ದು ಇದು ಹಳತಾಗುದಲ್ಲ ಅಂತ ನಮ್ಗೆ ನೋಡಿದ ಏನಿದ್ರು ಹೀಗೆ ಹೋಗುದೇ ಬಿಟ್ಟರೆ.
ಹಾ, ಮತ್ತೆ ಹಾಗೆ ಹೋಗುದಿಲ್ಲ.
ಗೊತ್ತಾಯ್ತು, ಗೊತ್ತಾಯ್ತು. ಅಮ್ಮ ನಮಸ್ಕಾರ. ಇದು ಅಮ್ಮ ಅಂದ್ರೆ ಬೇಸರ ಆಗ್ತದೆ ಏನೋ, ನಿಮ್ ಗೌರವ ಕುಂದಾಗಬಾರ್ದು. ಅಜ್ಜಮ್ಮ ನೀವು ಒಂದು ತಪ್ಪು ಮಾಡ್ತೀರಿ ನೀವು.
ಏನು?
ಹಣ್ಣಾದದ್ದೆಲ್ಲ ಹೇಳುವ ಬದಲು ಒಂದು ಕಪ್ ಹಚ್ಕ ಬಂದ್ರೆ ನಮಗೊಂದು ನೆನಪಾಗ್ತದ.
ಅಲ್ಲ,
ನಿಮ್ಮ ಮುಖ ನೋಡ್ರೆ ಏನು ಹೇಳಬೇಕು ಎನ್ನುವುದು ಸಮಸ್ಯೆ.
ನಮಗ್ ಕೆಲವು ಒಂದೂ ಇಲ್ಲದೆ ಹೋದವ್ರ ಕಪ್ಪು ಹಾಕೊಂಡೆಲ್ಲ ಬರೋದು.
ಹಾಕೊಂಡೇ ಒಂದು ಪ್ರಶ್ನೆ ಬರುವುದಿಲ್ಲ.
ಹೊಂದಾಣಿಕೆ ಹೊಂದಾಣಿಕೆ.
ಹೊಂದಾಣಿಕೆ ಏನಕ್ಕೇನೋ ಮಾತಾಡ್ರೆ ಹೊಂದಾಣಿಕೆ ಆಗ್ತದ
ಮತ್ತೆ ಅಪರೂಪಕ್ಕೆ ಅಂದ್ಮೇಲೆ ಅದೇ ಸರಿ.
ಅಲ್ಲ? ಪಾಪ ಗತಿ ಇಲ್ಲ. ನೀವು ಯಾರು ಸುಳ್ಳಲ್ಲ, ಇಲ್ಲಿ ಎಂತ ಕೆಲಸ ಮಾಡ್ಕೊಂಡಿದ್ದೀರಿ ನೀವು?
ನಮ್ಮಮ್ಮ ರಾಜಮಾತೆ,
ಹಾ.
ಅಯ್ಯೋ ಅಮ್ಮ ತಾಯಿ, ಅಯ್ಯೋ ಅಂದ್ರೆ ಈ ಎಲ್ಲ ಈ ಕಾರ್ಯಕ್ರಮ ಹೀಗೆ ಆಗಬೇಕು, ನಿರೂಪಣೆ ಇವ್ರದೇಯ.
ಅವರದ್ದೇ ಆಸೆ, ಬೀಗರು ಬರಬೇಕು, ಸತ್ಕಾರ ಸಪ್ತಾಹ ಆಗಬೇಕು, ಇವರದ್ದು ಇವರಿಂದಲೇ ಆಗಲಿ.
ಹೇ ದೇವಿದಾಸ, ಏನ್ ತಯಾರಿ ಮಾಡ್ಬಿಟ್ಟ.
ಅಲ್ಲ ಅಲ್ಲ, ಸ್ವಲ್ಪ ನಿನಗೆ ಗೊತ್ತಿಲ್ಲ, ಪ್ರಪಂಚ ನೋಡು, ಯಾವ ಅಧಿಕಾರದಲ್ಲಿಲ್ದೆ ಹೋದವ ಜನ ಸುಲಿಗೆ ಮಾಡುವವನೇ ತನ್ನ ಮಗನ ಮದುವೆಗೆ ಕೋಟಿ ಕೋಟಿ ವೆಚ್ಚ ಮಾಡಿ ಎಷ್ಟೋ ದಿನ ಮಾಡುವಾಗ ಮಹಾರಾಜರ ಮನೆ ಮದುವೆ
ಹೌದು ಹೌದು, ಅಂದ್ರೆ ಪಾಪ ಸುಲಿಗೆ ಮಾಡುವವರಲ್ಲ.
ಅಷ್ಟು ತೋರಿಸ್ಬೇಕು.
ಗೊತ್ತಾಯ್ತು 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 ನನಗೆ. ಆಯ್ತಮ್ಮ, ಸಂತೋಷ. ಈಗ ನಮ್ದು ಈಗ ಉಪಚಾರ ಎಂತದ್ದು ಆಯ್ತು. ನಮ್ಮ ಮೊದಲೇ ಹೇಳಿದೆ ಎಲೆ ಅಡಿಕೆ ಹಿಡ್ಕ ಬರೋದು.
ಅಮ್ಮ
ಅದು ಇದು ಈಗ
ಆರಂಭದಲ್ಲಿ
ತಡೀರಿ ತಡೀರಿ, ನಿಮ್ಮ ಉಪಚಾರಕ್ಕೆ ನಾ ಮೆಚ್ಚಿಬಿಟ್ಟೆ. ಏನೋ ಒಂದು ಸಂತೋಷ.
ಏನಾದ್ರೂ ಕಡಿಮೆ ಆಗಿದೆಯಾ?
ಇಲ್ಲಪ್ಪ, ಏನೂ ಕೇಳಲಿಲ್ಲ ನೀವು ಬಿಟ್ಟರೆ ಏನೂ ಕಡಿಮೆ
ಹೇಳುವ ಹಾಗಿಲ್ಲ ಅದು.
ಹೇಳುವಾಗಿಲ್ಲ. ನೀವು ಮಾಡಿದ ವ್ಯವಸ್ಥೆ ಸುಮ್ಮನೆ ಹೇಳುದಲ್ಲ. ಅಲ್ಲಿ ಬರಬೇಕಿದ್ರೆ ನಮ್ಗೆ ತೊಳ್ಕಂತ್ರ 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 ಒಬ್ಬ ಕೇಳುದು, ಇದು ಕುಡಿತ್ರ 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 ಅಂತ ಮತ್ತೊಬ್ಬ ಕೇಳುದು, ಅದ್ರಲ್ಲಿ ಸಕ್ಕರೆ ಹಾಕ್ಬೇಕಾ ಬೇಡವಾ?
ಪಾಪ ಆರೋಗ್ಯ ಆರೋಗ್ಯ.
ಆರೋಗ್ಯ ಯಾವುದು? ಎಲ್ಲ ಎಳೆಯವರಿಗೆ ಗಂಡಂತರಾಗಿದ್ದೀಗ, ಹಳೆಯವರಿಗೆ ಯಾವ ರೋಗವೂ ಇಲ್ಲ.
ಹೌದು
ಅಲ್ಲಿ ಒಂದು ಕೇಳುದು ಹಾಗೆ ಉಪಚಾರ ನೋಡಬೇಕು. ಹಾಗಾಗಿ ಭಾರಿ ಸಂತೋಷ ಆಯ್ತು.
ಹೌದು, ಈಗ ಕಾರ್ಯಕ್ರಮ ಆರಂಭಿಸಬೇಕು.
ಇನ್ನು ಅದಕ್ಕೆ ಅದಕ್ಕೆ
ಹೌದು, ಈಗ ಬಂದದಕ್ಕೆ. ಹೌದು, ನಿಮ್ಮಲ್ಲಿ ಏನೇನು ವಿಶೇಷ ಉಂಟು? ಮತ್ತು ಸ್ಪರ್ಧೆ ಸ್ಪರ್ಧೆ.
ನಮ್ಮಲ್ಲಿ ಈ ಬೀಗರ ಪಂದ್ಯಕ್ಕೆ ಬನ್ನಿ ಮಾರ್ರೆ, ಜನ ಭಾಳ ಉಂಟು.
ಹೌದು,
ನಮ್ಮ ಗ್ರಾಚಾರ ನಮ್ಮದೇ ಜನ ಗಣ್ಯ ಆಗಿದ್ದಾರೆ.
ನಾವು ಎಷ್ಟು ಮಂದಿ ಬೇಕಿದ್ರೆ ಇರಲಿ, ನೀವು ಒಬ್ಬರು ಸಾಕು ಅಂತ ಕಾಣ್ತದ.
ನೀ ಮುಂದೆ ನೀನು
ಅಲ್ಲ, ನಂಗೆ ಎಷ್ಟೇ ಆದರೂ ಒಂದೊಂದಷ್ಟೊತ್ತಿಗೆ ತಾಕ್ಸುದಿದ್ರೆ ನೀನು ಸಾಕು ಅಂತ.
ಸಂತೋಷ.
ಬೇಡ ಅಲ್ಲ.
ತಾವು ಯಾರು ಏನು ಎನ್ನುವ ಪ್ರಶ್ನೆ ಇಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕಿದ್ರೆ ನೋಡ್ಲಿಕ್ಕೆ ಏನೇ ಇದ್ರು ಎಲ್ಲ ನೀವು
ಅದೇಳು.
ಅರಸು ಮನೆತನದವರು.
ಇಡಿಸಿ, ನಮ್ದು ಅದೇ ಬಿಟ್ಟರೆ ಬೇರೆ ಅಲ್ಲ. ಬೇಕಾದ್ದು ಅದು.
ಅವರು ಗಂಡಸು.
ಎಷ್ಟಿದ್ರು ಎಲ್ಲ ಹೆಣ್ಣಿನ ಕಡೆಯವರು ನೀವು.
ಓ ಹಾಗೆ.
ನಮ್ಮಲ್ಲಿ ಎಷ್ಟೇ ಹೆಂಗಸರಿರ್ಲಿ, ನಾವು ಗಂಡಿನ ಕಡೆಯವರು. ಹಾಗಂತ ಬಾಂಧವ್ಯ ಆಗುವುದಲ್ವಾ? ಹಾಗಾಗಿ ಈಗ ನಮ್ಮೊಳಗೆ ಒಂದು ಕ್ರಮ ತಪ್ಪಬಾರ್ದು.
ಆಗ್ಬಾರ್ದು.
ಈಗ ನಿಮ್ಮಲ್ಲಿ ಯಾವ ಕ್ರಮ? ಬೀಗದ ಪಂದ್ಯ ಉಂಟಾ?
ಈಗ ಪಂದ್ಯಕ್ಕೆ ಕಾರ್ಯಕ್ರಮ.
ಅಲ್ಲ, ಇದು ಅದರಲ್ಲಿ ಯಾವ್ದು ಆಯ್ಕೆ ಮಾಡಿಕೊಳ್ಳುವ?
ಹೌದು.
ಅಜ್ಜಿ, ನಾನು
ಇಲ್ಲ, ನೀವೊಂದು ಕೆಲಸ ಮಾಡಪ್ಪ, ಬರ್ದು ಹಾಕೊಳ್ಳಿ. ದಯವಿಟ್ಟು ಯಾರು ಈ ಶಬ್ದ ಬಳಸಬೇಡಿ. ಅಷ್ಟೊತ್ತೊತ್ತಿಗೆ ನಿಮ್ಗೆ ಸಿಟ್ಟು ಬರುವುದು ನೋಡುವುದು ಆರಾಗಲೇ ಬೇಡ.
ಅಲ್ಲ, ನೀವು ನಂಗೆ ಗೊತ್ತಿಲ್ಲ, ನೀವೇ ಬಂದು ಬರೆದು ನಿಮ್ಮ ಕೈಯಾರೆ ಹಾಕ್ಬಿಡಿ.
ಅಲ್ಲ, ನಮ್ಗೆ ಗಂಡು ಕಡೆಯವರಿಗೆ ಖರ್ಚು ಅದು ಬಹುಶಃ.
ಈಗ ರಂಜನೆಯ ಕಾರ್ಯಕ್ರಮ ಅಲ್ವಾ?
ಹೌದು.
ಈಗ ರಂಜನೆ ಅಂತ ಹೇಳಿದ್ರೆ ಒಂದು ಗಾಯನವೋ ಅಥವಾ ನಾಟ್ಯವೋ ಹೀಗೆಲ್ಲ ಇರ್ತದೆ. ಈಗ ನೀವೇ ಹೇಳುದು ಯಾವತ್ತು ನನಗೆ, ನೀನು ಚಂದ ಹಾಡ್ತಿ, ನೀನು ಚಂದ ಹಾಡ್ತಿ, ಚಂದ ಕುಣಿತಿ ಅಂತ ಹೇಳುದಲ್ವಾ?
ಹೌದಾ? ಹಾ. ಅಲ್ಲ, ನನಗೆ
ನಾನೀಗ ಹಾಡುದ ಕುಣಿಯುವುದ, ಹಾಡಿ ಕುಣಿಯುವುದ?
ನೀನು ಹಾಡಿಗೆ ಬಂದವರು ಒಬ್ಬರನ್ನಾರು ಬಿಟ್ಟಿದ್ಯಾ?
ಇದು ಯಾವ್ದು?
ಅಲ್ಲ, ಅದು ನಿಮ್ಮ ನೋಡಿದಾಗಲೇ ನನಗೆ ಅರ್ಥ ಆಗಿದೆ. ನೀವು ಯಾರೂ ಪಾಪ ಬಿಟ್ಟವರಲ್ಲ. ನಿಮ್ಮ ನೋಡಿದಾಗಲೇ ಅರ್ಥ ಆಗಿದೆ.
ಅಂದ್ರೆ ಹಾಡ್ಲಿಕ್ಕೆ ಬಂದವರನ್ನು ಬಿಟ್ಟದ್ದಲ್ಲ.
ಬಿಟ್ಟದ್ದಲ್ಲ, ಹಾಗಿದ್ರೆ ಯಾಕೆ?
ಹೌದಪ್ಪ. ಮತ್ತೆ
ಹೌದಾ?
ಹೌದು.
ನಮ್ಮ ಕಡೆಯಿಂದ ಹೌದು.
ಪ್ರಥಮ ನಾನು.
ಇದು ಅದನ್ನಲ್ಲೇ ಇಟ್ಕೋ, ಸಾಕು. ಮುಂದುವರ್ಸುವ ನೋಡೇ ಬಿಡುವ ಈಗ. ಹಾ ಹಾ.
ಬನ್ನಿ ಅಮ್ಮ.
ಗೊತ್ತಿಲ್ಲ, ರಾಜ ತಗೊಳ್ಳಿ.
ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ, ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ. ಸೋಮಶೇಖರ ತನ್ನ ಸತಿಗೆ ಬೆಳಿದ ಮಂತ್ರ, ಸೋಮಶೇಖರ ತನ್ನ ಸತಿಗೆ ಬೆಳಿದ ಮಂತ್ರ. ತಿರುಪತಿ ವೆಂಕಟರಮಣ ನಿನಗೆ ತಗೆ ಬಾರದು ಕರುಣ. ತಿರುಪತಿ ವೆಂಕಟರಮಣ ನಿನಗೆ ತಗೆ ಬಾರದು ಕರುಣ. ನಂಬಿದೆ ನಿನ್ನ ಚರಣ, ನಂಬಿದೆ ನಿನ್ನ ಚರಣ, ಪರಿಪಾಲಿಸು ಲಕ್ಷ್ಮೀ ರಮಣ. ತಿರುಪತಿ ವೆಂಕಟರಮಣ ನಿನಗೆ ತಗೆ ಕರುಣ.
ಹಾ, ಶುರುವಾಗ್ಲಿ. ಹಾ, ಶುರುವಾಗ್ಲಿ. ಹಾ ಹಾ, ಶುರು ಮಾಡಿ, ಶುರು ಮಾಡಿ, ಅದೇ ಶುರು ಮಾಡಿ.
ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ. ನಂಬಿದೆ. ನ ನ ನ.
ಹಾ, ನಿಮಗೆ ನಂಬಿದೆ ಅಲ್ಲ, ಬಂದಾಗೆ ಮನೆಗೆ ಹೋಗ್ಬೇಕು. ಕಾರ್ಯಕ್ರಮ ಹಾಳು ಮಾಡಬೇಡಿ.
ಎಂತಾಯ್ತಾ?
ಓ ಅಯ್ಯವ್ವ, ಬೇಡ. ತಮ್ಮ ಹೆಸರು?
ನನ್ನ ಹೆಸರು ಗೌರಮ್ಮ.
ಅಲ್ಲಿಗೂ ನಮ್ಮ ಅಮ್ಮ ಅಂತ ಹೇಳಿದ್ರೆ ನಿಮ್ಗೆ ಸಿಟ್ಟು ಬರ್ತದೆ ಅಂತ. ವಾ, ಗೌರಿ. ನಂಗೆ ಸುಬ್ರಯ್ಯ ಪುರುಷೋತ್ತಮ. ನೀವು ಪುರುಷೋತ್ತಮ, ನಂಗೆ ಬೇಡ. ಆದ್ರೆ ಗೌರಮ್ಮ, ಗೌರಮ್ಮ ಬೇಡ, ಗೌರಮ್ಮ. ತಾವು ಅಂತ್ಯಾಕ್ಷರಿ ಹೇಳಿದ್ದು ಹೌದಾ?
ಹೌದು.
ಕ್ರಮ ಹೇಗೆ? ತುದಿಯನ ಅಕ್ಷರವನ್ನೇ ಬಳಸ್ಕೊಂಡು ಪದ್ಯ ಹೇಳ್ಬೇಕಾ ಬೇಡವಾ? ಹೌದಲ್ವಾ? ಅಲ್ಲಿ ನಾವು ಕೊಟ್ಟದ್ದು ಯಾವುದು? ನ ನ ನ.
ನಾಲ್ಕು ನಾ ಸೇರ್ತದೆ.
ನಾಲ್ಕನೇ ಸೇರಿದ್ರೆ ನಾ ಹಿಂದ್ಬದಿ ಮತ್ತೊಂದು ಸೇರ್ತದೆ. ಹೌದಾ? ನಮ್ಮಲ್ಲಿ ಸೇರುವುದಿದ್ರೆ ನಿಮ್ಮ ಹಾಗೆ ಸೇರ್ಸ್ಲಿಕ್ಕೆ ಹೋದ್ರೆ ಯಾವುದು ಸೇರ್ತದೆ, ನನ್ನ ಆಕ್ಷೇಪ ಇಲ್ಲ. ನಾಲ್ಕು ನ ಸೇರುವುದು ಹೆಂಗೆ?
ಒಂದು ಮಾಡಿದವಳಿಗೆ, ಮತ್ತೊಂದು ಅದನ್ನು ನೋಡಿದವನಿಗೆ.
ಹಾ. ಒಂದು ನಂಗೆ ನೋಡ ಪರಿಸ್ಥಿತಿ ಆಗಬಾರ್ದು. ನೋಡುವ ಹಾಗಿದ್ರೆ ನಿಮಗೊಂದು ಆಶೀರ್ವಾದ ಇರ್ಲಿ. ದೇವ್ರು ಒಳ್ಳೇದು ಮಾಡ್ತಾರೆ. ಹೌದು, ಕುತ್ಕೊಳ್ಳ. ಇದು ಇದು ನಮ್ಮ ಕುಲದೇವ್ರ ನೆನಪು ಮಾಡ್ತಾ.
ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ, ವಾಣಿಯೇ ಪಣಿವೇಣಿಯೇ. ತತ್ತೀಂ ತಗದಿನ ಥೈ ತತ್ತೀಂ ತಗದಿನ ಥೈ. ಶೃಂಗೇರಿ ಪುರವಾಸಿನಿ ವಾಣಿಯೇ, ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ, ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ. ಶೃಂಗಾರ ಶೋಭಿತೆ ಪಣಿವೇಣಿಯೇ, ಶೃಂಗಾರ ಶೋಭಿತೆ, ಶೃಂಗಾರ ಶೋಭಿತೆ, ಶೃಂಗಾರ ಶೋಭಿತೆ ಫಣಿವೇಣಿಯೇ ಫಣಿವೇಣಿಯೇ ಫಣಿವೇಣಿಯೇ. ಶೃಂಗಾರ ಶೋಭಿತೆ ಫಣಿವೇಣಿಯೇ, ಬಂಗಾರ ವರ್ಣೆ ಬ್ರಹ್ಮನ ರಾಣಿಯೇ, ಬಂಗಾರ ವರ್ಣೆ ಬ್ರಹ್ಮನ ರಾಣಿಯೇ, ಫಣಿವೇಣಿಯೇ ಬ್ರಹ್ಮನ ರಾಣಿಯೇ ಶ್ರೀವಾಣಿಯೇ. ವೀಣಾ ಪುಸ್ತಕ ಪಾಣಿ.
ಆವಾಗ ಎದ್ದಿತ್ತು.
ವೀಣಾ ಪುಸ್ತಕ ಪಾಣಿಯ ಜನನಿ, ವೀಣಾ ಪುಸ್ತಕ ಪಾಣಿಯ ಜನನಿ, ವೀಣಾ ಪುಸ್ತಕ ಪಾಣಿಯ ಜನನಿ, ಕಾಣದ ಕರದಲ್ಲಿ ಹರಸು ಕಲ್ಯಾಣಿ, ಕಾಣದ ಕರದಲ್ಲಿ, ಕಾಣದ ಕರದಲ್ಲಿ ಹರಸು ಕಲ್ಯಾಣಿ, ಹರಸು ಕಲ್ಯಾಣಿ. ಅನವರತವು ಗೈವೆ ಪಾದದ ಸ್ಮರಣೆ, ಅನವರತವು ಗೈವೆ ಪಾದದ ಸ್ಮರಣೆ, ಹರಸಮ್ಮ ಎನ್ನನು ತೋರುತ ಕರುಣೆ, ಹರಸಮ್ಮ ಎನ್ನನು ತೋರುತ ಕರುಣೆ, ತೋರುತ ಕರುಣೆ, ತೋರುತ ಕರುಣೆ, ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ, ಶೃಂಗೇರಿ ಪುರವಾಸಿನಿ ರಾಣಿಯೇ. ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ತಗಡ ತಗಡದೈ. ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ತಗಡ ತಗಡದೈ.
ಧೀಮ್ ಧೀಮ್ ದಿನ ತಗಡ ತಗಡದೈ ಧೀಮ್ ಧೀಮ್ ದಿನ ತಗಡ ತಗಡದೈ ತಗದಿನ ಧೀಮ್ ತಗದಿನ ಧೀಮ್ ತಗ. ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ, ಶೃಂಗೇರಿ ಪುರವಾಸಿನಿ ವಾಣಿಯೇ, ಸಂಗೀತ ಸಾಹಿತ್ಯಗಳ ರಾಣಿಯೇ, ಪಡಿವೇಣಿಯೇ ಬ್ರಹ್ಮನ ರಾಣಿಯೇ.
ಮೇಲಾಗಿ ನಿಮ್ಮ ಹತ್ರ ಒಂದು ಕೇಳುದು, ಹೀಗೆ ನೋಡಿದ್ರೆ ನಿಮ್ಮ ಅಂಗಾಂಗ ಆಕಾರ, ನಿಮ್ಮ
ಯಾವುದಪ್ಪ? ಕೈಕಾಲುಗಳು ನಿನ್ನನ್ನೇ ಹೋಲುತ್ತವೆ.
ಆ ಕುಬ್ಜ ದೇಹ ನನಗಿಂತ ಮಿಗಿಲು. ಯಾವುದರಲ್ಲಿ? ಕುಬ್ಜದಲ್ಲಿ. ಆದರೆ ಇಷ್ಟು ಅದ್ಭುತ ನಾಟ್ಯ ಮಾಡಿ ಎಳೆ ಹುಡುಗಿಗೂ ನಿನಗಿಂತಲೂ ನಾ ಏನು ಕಡಿಮೆ ಇಲ್ಲ ಅಂತ ನಾಟ್ಯದಲ್ಲಷ್ಟೇ ತೋರಿಸಿ ಮೆರೆದ ನಿಮ್ಮ ಕೀರ್ತಿ ಬಂದರೆ, ನಿಮ್ಮ ಅನುಭವ, ನಿಮ್ಮ ಗುರು ಯಾರು, ಎಲ್ಲ ಅಭ್ಯಾಸ ಮಾಡಿದ್ದು, ಹೇಗೆ ತಯಾರಾದದ್ದು, ಇದಕ್ಕೆ ಹಿನ್ನೆಲೆ ಏನು, ಮತ್ತು ನೀವು ಸುಳ್ಳೆಲ್ಲ ಯಾವ ಆಹಾರ ತಗೊಳ್ತೀರಿ? ಈ ವಯಸ್ಸಿನಲ್ಲೂ ಇಷ್ಟು
ಒಂದೊಂದೇ ಪ್ರಶ್ನೆ ಕೇಳು.
ಅಲ್ಲ, ತಾವು ಯಾವ ಆಹಾರ ಸೇವನೆ ಮಾಡ್ತೀರಿ?
ನಾನು ಮಿಶ್ರ ಸಂಯುಕ್ತ ಆಹಾರ.
ಮಿಶ್ರ
ಸಂಯುಕ್ತ, ಈ ಬರೇ ಬೇಳೆಕಾಳಿನ ಮಿಶ್ರ ಅಲ್ಲ, ಎಲ್ಲ ಮಿಶ್ರ ಸಂಯುಕ್ತ.
ಸಸ್ಯಾಹಾರ ಅಷ್ಟೇ ಅಲ್ಲ, ಎರಡೂ ಸೇರಿಸಿ ಬಂತು.
ಹೌದು.
ಯಾವುದು ಅಂತ ನಾವು ಹುಡುಕ್ಬೇಕು ಅದರಲ್ಲಿ ಅಂತೂ.
ಅಲ್ಲ, ಅದು ಬೇಕಾದ್ರೆ ನೀವು ಹುಡುಕೋ ಮಾರ್ರೆ, ಒಂದಿನ ಬಾ.
ತೋರಿಸ್ತೀರಿ ನೀವು. ಹಾಗೆ ನಿಮ್ಮ ಗಟ್ಟಿಗತನ ನಿಮ್ಮಿದು ಭಾಳ ಸಂತೋಷ ಆಯಿತು.
ಹೌದು,
ಈಗ ಗೆದ್ದದ್ದು ನೀವೇ, ಆದ್ರೆ ಒಂದರಲ್ಲಿ ನಾವು, ಒಂದರಲ್ಲಿ ನೀವು.
ಹೌದಾ? ಯಾವುದು
<laughs> ಅಲ್ಲಿಗೆ ಈ
ಸರಿ ಆಯ್ತು.
ಇದೆಲ್ಲ ಯಾವಾಗ ಅಭ್ಯಾಸ ಮಾಡಿದ್ರಿ?
ಬೀಗರಲ್ಲೂ ಅಲ್ಲ, ಇವು ಮೊದಲೇ
ನಾ ಇದನ್ನ ಅಭ್ಯಾಸ ಮಾಡಿ 40-45 ವರ್ಷ ಆಯ್ತು.
ಅಂದ್ರೆ
ಆಗ ಪ್ರಾಯದಲ್ಲಿ ನಾನು ಒಂದು ಕಾಲಲ್ಲಿ ಕುಣಿದದ್ದೇ ಇಲ್ಲ.
ನಂಗದು ಗೊತ್ತಾಯ್ತು. ಈಗ ವೃದ್ಧಾಪ್ಯವಾಗುವಂತಲ್ಲ, ಈಗಲೇ ಅಜ್ಜಿ ಇಷ್ಟು ಕಾಲು ಎತ್ತಿದ್ರೆ ಆಗ ಯಾಕೆಂದ್ರೆ ಪಾಪ ಅವಳಿಗೂ ಆಗ್ಲಿಲ್ಲ.
ಹೇಳ್ತೆ ಕೇಳ್ತೆ. ಯಾಕೆ ಅವ್ರಿಗೆ ಈಗ ಏನಾಗಿದೆ, ಅಲ್ಲಲ್ಲೇ ಕಾಲು ಆ ಸೀರೆ ಒಳಗೆ ಉಳಿಸಿ ಉಳಿಸಿ ಅಭ್ಯಾಸ ಆಗಿದೆ.
ಹಾ ಹಾ ಅಲ್ಲಾಡ್ಸಿ ಹಾ ಆಗಲ್ಲ.
ನಾವು ಮೊದಲಿಂದ ಹಾಗಲ್ಲ, ನಮ್ದು ತಾಂಡೆ ಎಲ್ಲ ನರ್ತನ ನೋಡಬೇಕಿತ್ತು.
ಅದು ಅಲ್ಲಿಗೆ ಹೋಗಿ ನೋಡ್ಬೇಕು. ನಿಮ್ದು ಆ ತಾಂಡೇಲ. ಹಾ ತಾಂಡವ.
ಹಾಂ,
ಹಾ
ಅದನ್ನ ನೋಡಬೇಕಿತ್ತು.
ಹಾ
ಒಂದೊಂದ್ಸಲ ಭಾಗವತರೆಲ್ಲ ಇಳಿದೋದದ್ದೆಲ್ಲ ಇತ್ತು.
ಅಲ್ಲ, ಪಾಪ ಅವ್ರಿಗೂ ಹೆದರಿಕೆ ಆಗುವುದೇ. ನಮಗೆ ಆಗಿತ್ತು ಒಂದ್ಸಲ ಓಡುವ ಅಂಬಾಗ ಆಗಿತ್ತು ಪಾಪ.
ಹಾಗೆ 40 ವರ್ಷದಿಂದ ಆಗ ಈ ಅರಮನೆಯಲ್ಲಿ ಪ್ರಪ್ರಥಮ ನನ್ನ ನಾಟ್ಯ ಸೇವೆ.
ಹಾ ಹಾ ಓ ನಿಮ್ದು, ಅಯ್ಯೋ ದೇವ್ರೆ, ನೀವು ನಾಟ್ಯ ಸೇವೆ ಅಂದ್ರೆ ನಾಟ್ಯಗಾರ್ತಿ ನೀವು ಮೊದಲೇ.
ಹೌದು, ಹಾಂ ಹೌದು, ಹಾಗೆ ಎಲ್ಲ ಹೌದು, ಎಲ್ಲವರ ಹತ್ರ ಕಲ್ತ್ಕೊಂಡು ಗೊತ್ತಿಲ್ಲದವ್ರ ಹತ್ರ
ನಿಮ್ಮ ನಾಟ್ಯ ಅಷ್ಟು ಅದ್ಭುತ. ಹಾ ಹಾ ಪೇಪರ್ ತಕೊಂಡು
ಅದು ಗೊತ್ತಿಲ್ಲದವ್ರ ಹತ್ರ ಎಲ್ಲ ಹಾಂ ಕೇಳಿದೆ.
ಹಾ ಕೇಳಿದ್ರಿ, ಆ ಪರಿಸ್ಥಿತಿ ಬಂದಿದೆ ಇವತ್ತು.
ಅಲ್ಲ, ಗೊತ್ತಿಲ್ಲದೋದವ್ರಂದ್ರೆ ಆ ಗೊತ್ತಿಲ್ಲದಿದ್ದ ಹೋದವರಿಗೆ ನನ್ನ ನಾಟ್ಯ ಹೀಗೆ ಅಂತ ತೋರಿಸಿ ಹೇಳಿಸಿ.
ಹಾ ಹಾ ತೋರಿಸಿ ಗೊತ್ತು ಮಾಡಿ. ಹಾ ಹಾ ಹಾ
ಆಮೇಲೆ ಒಂದಿನ ಅರಮನೆಯಲ್ಲಿ ನನ್ನ ನಾಟ್ಯ ನೋಡಿದ್ದೆ.
ಹಾ
ಇವು ಇಲ್ಲಾಗ ಇವನ ಅಪ್ಪಯ್ಯ
ಹಾ ಅಪಾಯ ಅಪಾಯ. ಏ ಖರ್ಚು ಕೊಟ್ರ
ಖರ್ಚಿಗೆ ಅವರನ್ನೇ ನನಗೆ ಸಮರ್ಪಿಸಿಕೊಂಡದ್ದು.
ಯಾರು ಅವರನ್ನು ನಿಮಗೆ ಸಮರ್ಪಣೆ ಅಂದ್ರೆ?
ಹೌದು,
ಹಾಗಿದ್ರೆ ಇಲ್ಲಿಗೆ ರಾಜರೇ ಇಲ್ಲ ಆಗೋಯ್ತು ಅಲ್ಲಿಗೆ.
ಅಲ್ಲ ರಾಜರಿದ್ರು ಹೆಸರಿಗಷ್ಟೇ,
ಹಾ ಅಂದ್ರೆ
ಯಜಮಾನಿಕೆ ಪೂರ ನಂದೇ. ಅವ್ರ ಅರಮನೆಯಲ್ಲೇ ಇರುವುದಿಲ್ಲ ಆಗಿತ್ತು.
ಅಲ್ಲ, ನಾಟ್ಯಗಾರ್ತಿಗೆ
ಅಂದ್ರೆ ರಾಜ್ಯ ದಾನ ಅಲ್ಲ, ಅವರನ್ನು ಅವರು ಅರ್ಪಿಸಿಕೊಂಡರು.
ಅದೇ ಅವರು ಅರ್ಪಿಸ್ಕೊಂಡ್ರು ಅಂದ್ರೆ ನಿಮ್ಮ ಮೇಲೆ ಅವರಿಗೆ ನಾಟ್ಯ ನೋಡಿ.
ಅಷ್ಟು ಮನಸ್ಸು ದಿನಕ್ಕೊಂದು 50 ಸಲ ಆಗ್ತಿತ್ತು.
ಹಾ ಎಂತದನ್ನ?
ಹೌದು, ಅವರಿಗೂ ಮನಸ್ಸು ಬಂದ ತಕ್ಷಣ ಸಾಕು ಕುಣಿಯುತ್ತಿದ್ರು.
ಹಾ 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 ಇದು ಎಲ್ಲಿ ಕೋಣೆ ಒಳಗ ಹೊರಗ? ಸಾರ್ವಜನಿಕ ಜನರ ವ್ಯವಸ್ಥೆ ಮಾಡಬೇಕಿದ್ರೆ ಕೋಣೆ ಒಳಗೆ ಬಹುಶಃ.
ನೀನೇ ಒಂದು 75 ಸಲ ಆದ್ರೂ ಆಗಿತ್ತಲ್ಲ ಮಾರಾಯ, ನಿಮ್ಮಂತ ಯಾವಾಗ ಸಿಗ್ತಿತ್ತು.
ಹೌದು.
ಹಾಗೆ ಆಮೇಲೆ ನನಗಿಲ್ಲೊಂದು ಸ್ಥಾನ ಕೊಟ್ಟು ಈಗ ನನಗೊಂದು ಅಧಿಕಾರ ಉಂಟು ಇಲ್ಲಿ.
ಹಾ ಸುಳ್ಳಲ್ಲ, ಇಲ್ಲಿ ನಿಮ್ಗೆ ಈ ರಾಜಮಂತ್ರಿಗೆ ಏನ್ ಸಂಬಂಧ ನಿಮ್ದು?
ಅವರು ಅಮ್ಮ ಚಿಕ್ಕಪ್ಪ
ಅಂದ್ರೆ ನೀವು ಮಹಾರಾಜರ?
ಇದು ಅದು ಬರಲೇ ಇಲ್ಲ.
ದತ್ತು ಪತ್ನಿ.
ಈ ದತ್ತು ಪುತ್ರಿ ಎಲ್ಲ ಕೇಳಿದ್ದೆ ನಾನು, ಇದು ದತ್ತು ಪತ್ನಿ ಇವತ್ತೇ ಕೇಳೋದು.
ಬಹಳ ವಿಚಿತ್ರ ಶಬ್ದ ಎಲ್ಲ ಪ್ರಯೋಗ ಬಹಳ ಚಂದ. ಯಾಕೆಂದ್ರೆ ಇವರ ಅಪ್ಪಯ್ಯ ಅವರು ಈಗ ಇಲ್ಲ.
ಅವರೆಲ್ಲ ಮಗನೂ ಇಲ್ಲ.
ಯಥಾರ್ಥ ಅಮ್ಮ ಇಲ್ಲ ಅಂದ್ರೆ ನೀವು ಅವ್ರಿಗೆ ಕೊಂಡವರು.
ಆ ಶಬ್ದ ಬೇಡ ಅಂತ ಕೊಟ್ಟ ಶಬ್ದ ಹೇಳ್ದೆ. ಇವ ಸಾಯಿಲ್ಲ ಇವ.
ಓ, ಈ ತತ್ತು ಒಳಿತಿದಕ್ಕ
ಹೆಂಗ್ ಕೊಟ್ಟು ಸಾಯಿ?
ಈ ಬೆಚ್ಕಂಡದ್ದು ಬೇಡ ಅಂತ ಸತ್ತು. ಏನೇ ಇರಲಿ, ಈ ಭಾವನೆ ಉಂಟಲ್ಲ, ಅದು ಮುಖ್ಯ. ಯಾಕೆಂದ್ರೆ ಅವ್ರು ನಿಮ್ಮನ್ನು ಗೌರವಿಸುವ ರೀತಿ ನಿಜವಾಗ ಅವರು ಮಂಗಲಸೂತ್ರ ಕಟ್ಟರು ಬಹುಶಃ ಇಷ್ಟು ಗೌರವಿಸ್ತಾರೆ.
ಆ ಧೈರ್ಯದ ಮೇಲೆ ನಾ ಕಟ್ಸ್ಕೊಂಡೆ.
ನಮೋ ನಮಃ. ಹಾಗಿದ್ರೆ ಇನ್ನು ಮುಂದೆ ಆಗಬೇಕಾದ್ದು
ಸರಿ, ನಂಗೆ ವಿಶ್ರಾಂತಿ ಬೇಕು.
ಈಗ ತಲೆ ತಿರುಗ್ತದ?
ಯಾವತ್ತು ಒಂದೇ ಸಲ ಅಲ್ವಾ?
ಎಷ್ಟು ಮಾತಾಡ್ತೀಯ ರುದ್ರ?
ಹಾ ಹಾ ಅಪರೂಪಕ್ಕೆಲ್ಲ ಒಂದ್ಸಲ ಆಗುದು.
ಆ ರೀತಿ ಮಾತಾಡ್ತಾ ರುದ್ರ.
ಏನಾಗ್ತಾ ಎಂತ ಅಜ್ಜಿ ಎಂತ ಆಯ್ತು?
ಉಸಿರು ಬಿಡಿ, ಉಸಿರು ಬಿಡಿ ಅಮ್ಮ.
ಹಾ.
ಅಜ್ಜಿ.
ರಾಜ್ಯ ವೈದ್ಯರು.
ಆಯ್ತು ಆಯ್ತು ಆಯ್ತು.
ಆಯ್ತು ಆಯ್ತು.
ಈಗ
ಹಾಗಲ್ಲ, ನೀವು ಬಿದ್ದದ್ದು ನೋಡಿ ಒಂದ್ಸಲ ಎಬ್ಬಿಸುವ ಅಂತ ನಾ ಪ್ರಯತ್ನ ಮಾಡ್ತೀನಿ.
ವಿನೋದಕ್ಕೆ ಏನಾದ್ರೂ ಹೇಳ್ತಾನೆ ಆತ ವೈದ್ಯರನ್ನು ಕಾಣು.